ಸ್ನೇಹಿತರೆ, ಕಾರಣಾಂತರವಾಗಿ ಸಪ್ತಪದಿ ಧಾರಾವಾಹಿಯ ಪ್ರಸಾರವನ್ನು ಟಿವಿಯಲ್ಲಿ ಸ್ಥಗಿತಗೊಳ್ಳಾಗಿದ್ದು ಇದಕ್ಕಾಗಿ ವಿಷಾದಿಸುತ್ತೇನೆ. ನಮ್ಮೆಲ್ಲರ ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಸಪ್ತಪದಿ ಧಾರಾವಾಹಿಯ ಸಂಚಿಕೆಗಳನ್ನು ನಿರಂತರವಾಗಿ ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿರುತ್ತವೆ. ನೋಡಿ ಆನಂದಿಸಿ, ಬೆಂಬಲಿಸುವಿರಾಗಿ ಭಾವಿಸುತ್ತೇನೆ. ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ನಿಂದಿನ್ನೇನು ಅಪಾಯಿಂಟ್ಮೆಂಟ್ ಕೊಟ್ಟಾಯ್ತಲ್ವಾ, ನಿನ್ ಜಾಗಕ್ ನೀನು ಹೋಗಿ ಕುತ್ಕೋ ಅಂತ ಹೇಳ್ತೀರು. ಏನ್ ನನಗೋಸ್ಕರ ಹೊಸ ಚೇರ್ ಹಾಕಿಸ್ಬಿಟ್ಟಿದ್ದೀರಾ ನೋಡಿ, ನನಗೆ ಎಲ್ಲಿ ಜಾಗ ಅಂತಾನೆ ನೀವು ಇನ್ನ ರಿಕ್ವೈರ್ ಮಾಡಿಲ್ಲ, ಹಾಗೆ ಹೋಗಿ ಕುತ್ಕೊಳ್ಳಿ. ಈಗ ನಿಮಗೇನಾದ್ರೂ ಕಷ್ಟ ಆಗ್ತಿದ್ಯಾ ನಾನು ಇಲ್ಲೇ ನಾನು ಇಲ್ಲಿರೋದು? ನನಗೇನು ಕಷ್ಟ ಅಲ್ಲ, ನಿನ್ ಮಕನ ನಾನು ನೋಡ್ಕೊಂತ ಇಲ್ಲಿದ್ರೆ ನನ್ ಕೆಲ್ಸಗಳಾಗಲ್ಲ, ಸುಮ್ನೆ ಎದ್ದೋಗ್ತೀಯಾ ಇಲ್ವಾ ಶ್ರುತಿ ಅಂತ ಕರೀತಾ ಇರ್ತಾನೆ. ಸರ್ ಏನಾಯ್ತು? ಫಸ್ಟು ನಿಮ್ ಮೇಡಮ್ ಅವ್ರಿಗೆ ಸೀಟ್ ಕ್ಯಾಬಿಯನ್ ತೋರ್ಸು, ಅಲ್ಲಿ ಹೋಗಿ ವರ್ಕ್ ಮಾಡ್ಕೊಳಕ್ ಕೇಳು ಅಂತ ಹೇಳಿ ಇನ್ನ ಕಳಿಸ್ತಾರೆ. ಎಲ್ಲದಕ್ಕೂ ಈ ನಮ್ಮಮ್ಮಂಗ್ ಬೈಬೇಕು ಅಲ್ಲ ಅಲ್ಲ, ನಮ್ಮ ಅಪ್ಪಂಗೆ ಫಸ್ಟ್ ಉಗಿಬೇಕು, ಹತ್ತು ವರ್ಷ ಇಲ್ಲೇ ವರ್ಕ್ ಮಾಡ್ಬೇಕಂತ ಬೇರೆ ರಿಕಮೆಂಡೇಶನ್ ಮಾಡಿದ್ದಾರೆ. ಸರಿ ಅಂದ್ಬಿಟ್ಟು ಕಾಲ್ ಮಾಡ್ತಾನೆ. ಡ್ಯಾಡ್, ನೀವ್ ಏನ್ ಮಾಡ್ತಿದ್ದೀರಾ? ಏನ್ ಮಾಡ್ಲಿ, ನನ್ ಸೊಸೆ ಮಾಡಿರೋ ಜಿಲೇಬಿನ ತಿಂತಾ ಇದ್ದೀನಿ. ನಾನ್ ಕೇಳಿದ್ದು ಜಿಲೇಬಿ ಬಗ್ಗೆ ಅಲ್ಲ. ಏನ್ ನೀವು ಹತ್ತು ವರ್ಷ ಕಾವ್ಯ ಇಲ್ಲೇ ಕೆಲ್ಸ ಮಾಡೋ ರೀತಿ ಹಾಕಿದೀರಾ? ಇನ್ನೇನು ಗಂಡ ಹೆಂಡತಿ ಅಂದ್ಮೇಲೆ ಅಕ್ಕಪಕ್ಕ ಇರೋದ್ ಸರಿ ಹೋಗುತ್ತಲ್ವಾ? ನಿಮಗ್ ನೀವ್ ಸರಿ ಹೋಗ್ತೀರಾ ಅಂತ ನಾನು ಅಷ್ಟ್ ರೆಕಮೆಂಡೇಶನ್ ಮಾಡಿದೀನಿ ರಾಜ್, ಈಗ ಏನಾಯ್ತು? ಅಲ್ಲ ಡ್ಯಾಡ್, ನೀವ್ ನನ್ನ ಒಂದ್ ಮಾತು ಕೇಳಿಲ್ಲ, ನಿಮಗ್ ನೀವೇ ನಿರ್ಧಾರ ಹೇಗ್ ತಗೊಂಡ್ರಿ? ನಂದಲ್ಲಪ್ಪ ನಿರ್ಧಾರ, ಈ ಮನೆ ಹೆಂಗ್ಸು ನಿಮ್ಮಮ್ಮದು. ಏನು ಅಮ್ಮ ಈ ನಿರ್ಧಾರ ಕೊಟ್ರಾ? ಹಾ, ಏನಿದ್ರು ನಾವು ಆಫೀಸಲ್ಲಿ ಮಾತ್ರ ನಾವು ದೊಡ್ಡಸ್ಕೆನ ತೋರ್ಸೋದು, ಮನೆ ಮನೇಲೆಲ್ಲ ತೋರ್ಸೋದಿಕ್ಕಾಗಲ್ಲ, ಯಾಕಂದ್ರೆ ಹೆಣ್ಮಕ್ಳದೆ ಅಪ್ಪ ಇಲ್ಲಿ ಕೈ ಜಾಸ್ತಿ ಅಂತ ಹೇಳ್ತಾ ಇರ್ತಾರೆ. ಸರಿ ಡ್ಯಾಡ್, ನಾನ್ ಏನ್ ಸಾಯ್ಬೇಕೋ ನಾನ್ ಸಾಯ್ಕೋತೀನಿ, ನಿಮಗ್ ಫೋನ್ ಮಾಡಿದ್ನಲ್ಲ ನಾನು, ಬುದ್ಧಿ ಇಲ್ದಿರಾ ಅಂತ ಇಟ್ಬಿಡ್ತಾನೆ ಫೋನು. ಏನಪ್ಪ ಇವಳನ್ನ ಮನೇಲಿ ನೋಡಕ್ಕಾಗ್ದಿರನೇ ನಾನು ಆಫೀಸಿಗೆ ಓಡ್ ಬರೋನು, ಇನ್ನ ಮೂರೊತ್ತು ಇವಳು ಇಲ್ಲೇ ಇರ್ತಾಳ, ನಾನ್ ನೋಡ್ತಾನೆ ಇರ್ಬೇಕಾ ಇವಳನ್ನ? ಹೇಗಾದ್ರೂ ಮಾಡಿ ನಾನು ಕಳಾವತಿನ ಫಸ್ಟ್ ಆಫೀಸಿಂದ ಹೊರಗ್ ಹಾಕ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಅಪ್ಪು ಗಾಢವಾದ ನಿದ್ದೆದಲ್ಲಿ ಇರ್ತಾಳೆ. ಆಗ ಫುಡ್ ಡೆಲಿವರಿ ಮ್ಯಾನೇಜರ್ ಅವ್ರು ಕಾಲ್ ಮಾಡಿ, ಏನಪ್ಪು ಈ ರೀತಿ ಮಾಡ್ತಿದ್ಯಾ, ಸೇರಿದ್ ವಸ್ತ್ರಲ್ಲೇನೆ ನೀನು, ಏನು ನಿನ್ಗೆ ಟೈಮ್ ಸೆನ್ಸ್ ಅನ್ನೋದಿಲ್ವಾ? ಅಯ್ಯೋ ಸರ್, ನಾನು ಸ್ವಲ್ಪ ತಡ ಆಯ್ತು, ಹೊರಡ್ತಾ ಇದ್ದೀನಿ ಸರ್, ಈಗ ಒಂದ್ ಫೈವ್ ಫೈವ್ ಮಿನಿಟ್ಸ್ ಬಂದೆ. ಈ ರೀತಿ ನೀನ್ ಮಾಡ್ತಾ ಇದ್ರೆ ನಿನ್ಗೆ ಕಷ್ಟ ಆಗುತ್ತೆ ನೋಡು ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಸರ್ ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಗ ಅಪ್ಪು ಸೀದಾ ಇನ್ನ ಹೊರಡ್ಬೇಕಾದ್ರೆ, ಅಪ್ಪು ಎಲ್ಲಿಗೆ ಹೋಗ್ತಿದ್ಯಾ? ಅಮ್ಮ ನನ್ ಬಂದ ತಕ್ಷಣ ಊಟ ಬಡ್ಸು ಅಂತ ಹೇಳ್ದೆ ತಾನೆ, ಏಂತಕ್ ಊಟ ಬಡ್ಸಿಲ್ಲ ನೀನು? ಊಟ ಬಡ್ಸ್ಕೊಂಡ್ ಬಂದೆ ಕಣೆ, ನೀನ್ ಪೂರ್ತಿ ನಿದ್ದೆ ಮಾಡ್ತಿದ್ದೆ, ಎಬ್ಸಕ್ಕಾಗ್ಲಿಲ್ವಾ?
ಎಬ್ಬಿಸ್ದೆ, ನೀನಾದ್ರೂ ಎದ್ದಿಲ್ಲ. ನೀರಾಕ್ ಎಬ್ಬಿಸ್ಬೇಕಮ್ಮ, ನನ್ಗೇನ್ ಕೆಲ್ಸ ಕಾರ್ಯ ಇರಲ್ವಾ? ಈಗ ನೋಡು, ಆ ಮ್ಯಾನೇಜರ್ ಅವರು ಕಾಲ್ ಮಾಡಿ ನನಗ್ ಬೈತಾ ಇದಾರೆ, ಬೇಗ ಹೋಗ್ಬೇಕಿತ್ತು. ಸರಿ, ಇವಾಗ ಸ್ವಲ್ಪ ಊಟ ಆದ್ರೂ ಮಾಡ್ಕೊಂಡೋಗೆ. ಬೇಡ, ಊಟ ಮಾಡೋ ಟೈಮಲ್ಲೇ ನಾನ್ ನಿದ್ದೆ ಮಾಡಿದೀನಿ, ಮತ್ತೆ ಅಲ್ಲಿ ಉಗಿಸ್ಕೊಳಕ್ಕಾಗಲ್ಲ, ಟೈಮ್ ಜಾಸ್ತಿ ಆಗೋಗಿದೆ ಅಂತ ಅವಳಿನ್ನ ಅಲ್ಲಿಂದ ಹೊರಡ್ತಾಳೆ. ಅಲ್ಲ ರೀ, ಇವಳು ಕೆಲ್ಸಕ್ ಹೋಗ್ತಿದ್ದಾಳೆ ಅಂತ ಖುಷಿ ಪಡ್ಬೇಕಾ, ಇಲ್ಲ ನಮ್ಮ ಮೇಲೆ ಈ ತರ ಜಗಳ ಆಡ್ತಿದ್ದಾಳೆ ಅಂತ ನಾವು ಏನ್ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಾಗ್ತಿಲ್ವಲ್ಲ. ಅವಳಿಗೆ ಬಾಧೆ ಇದೆ, ನಾವ್ ಅರ್ಥ ಮಾಡ್ಕೋಬೇಕು. ಈಗ ಅವಳು ಕೋಪ ತೋರಿಸ್ತಾ ಇರೋದು, ಅವಳು ಕೋಪ ತೋರಿಸ್ತಾ ಇರೋದು ಕಲ್ಯಾಣ್ ಮೇಲಿಂದಲ್ಲ, ಅವಳಿಗೀಗ ಟೆನ್ಷನ್ನು ಜಾಸ್ತಿ ಆಗ್ತಿದೆ, ವರ್ಕ್ ಪ್ರೆಷರ್ ಇಂದ ಅವಳು ಹಂಗಾಡ್ತಿದ್ದಾಳೆ. ನೀನ್ ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ. ಹೇಗೋ ಕೆಲ್ಸ ಕಾರ್ಯ ಎಲ್ಲ ಮಾಡ್ಕೊಂಡು ಆ ಕಲ್ಯಾಣ್ನ ಸಂಪೂರ್ಣವಾಗಿ ಮರ್ತೋದ್ರೆ ಅಷ್ಟೇ ಸಾಕು. ಹೇಗ್ರಿ ಗ್ಯಾರಂಟಿ ಇದೆ ಅವಳು ಮರೀತಾಳೆ ಅಂತ? ಅಥವಾ ಮದ್ವೆ ಮಾಡೋಣ ಅಂದ್ರು ಈಗ ಅಕ್ಕಪಕ್ಕ ಜನ ನೋಡಿದ್ರೆ ಏನು ನಿಮ್ ಮಗಳು ಒಬ್ಬನ್ನ ಇಷ್ಟ ಪಡ್ತಿದ್ಲಂತೆ ಅಂತೆಲ್ಲ ಮಾತಾಡ್ತಿದ್ದಾರೆ. ಆ ಸ್ಥಿತಿನೂ ಈಗಿಲ್ಲ. ಈಗ ನಾವೇನೂ ಮಾಡಕ್ ಆಗಲ್ಲ. ಅವಳು ಏನ್ ಮಾಡ್ಬೇಕು ಅನ್ಕೊಂತಾಳೋ ಅದೇ ಮಾಡ್ಲಿ ಬಿಡು ಕನಕ ಅಂತ ಅವ್ರ ಯಜಮಾನ್ರು ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕವಿ ಮತ್ತೆ ಅನಾಮಿಕಾ ಇಬ್ರು ಸೇರಿ ರೆಸ್ಟೋರೆಂಟ್ ಬಂದಿರ್ತಾರೆ. ಆಗ ಏನು ಮೇಡಮ್ ಅವರು ಜಗಳ ಆಡ್ತಾ ಇದ್ರಿ, ಸಡನ್ ಆಗಿ ಹೊರ್ಗಡೆ ಕರ್ಕೊ ಬಂದ್ಬಿಟ್ಟಿದೀರಾ, ಇನ್ನೇನ್ ಮಾಡೋಣ, ನಿಮಿಗಾದ್ರೂ ನನ್ ಮೇಲೆ ಆಸೆ ಆಕಾಂಕ್ಷೆ ಇಲ್ಲ, ನಾನಾದ್ರೂ ಕರ್ಕೊಂಡ್ ಬಂದಿದ್ದೀನಿ. ಮ ಬರೀ ಮೂರೊತ್ತು ಮನೇಲೇ ಇದ್ರೆ ಏನಾಗ್ಬೇಡ, ಈಗೇನ್ ಬೇಕು ಹೇಳಿ, ಏನಾದ್ರೂ ಆರ್ಡ್ರ್ ಮಾಡಿ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಆಗ ಏನು ಒಂದೊಂದ್ ಟೈಮು ಒಂದೊಂದ್ ತರ ಇರ್ತೀಯ ನೀನು, ಸ್ವಲ್ಪ ಹೊತ್ತು ಖುಷಿಯಾಗಿರ್ತೀಯ, ಸ್ವಲ್ಪ ಹೊತ್ತು ನನ್ ಮೇಲೆ ಕೋಪ ಮಾಡ್ಕೊಂತೀಯ. ಹೆಂಡ್ತಿ ಅಂದ್ಮೇಲೆ ಎಲ್ಲಾನು ಇರುತ್ತೆ ರೀ, ನೀವ್ ಅರ್ಥ ಮಾಡ್ಕೊಂಡ್ ನಡಿಬೇಕು. ಇವಾಗ ಅಂತದ್ ಏನಾಯ್ತು ನನ್ ಮೇಲೆ ಕೋಪ ಮಾಡ್ಕೊಳ್ಳೋ ಅಷ್ಟು? ಎಲ್ಲಾರು ಆಫೀಸ್ಗೆ ಹೋಗ್ತಾರೆ, ನೀವ್ ಯಾಕೆ ಆಫೀಸ್ಗೆ ಹೋಗಲ್ಲ? ನಿನ್ಗೆ ಎಷ್ಟ್ ಸತಿ ಹೇಳ್ಬೇಕು ಅನಾಮಿಕಾ, ಅಲ್ಲಿ ನನ್ ಕೆಲ್ಸ ಇರಲ್ಲ. ನನಗೂ ಆಸೆ ಇರುತ್ತೆ ರೀ, ನೀವು ಆಫೀಸ್ಗೆ ಹೋಗಿ ಆರಾಮಾಗಿ ಸೀದಾ ಮನೆಗ್ ಬರ್ಬೇಕು ಅನ್ನೋದು. ನೀವು ಮೂರೊತ್ತು ಮನೇಲೇ ಇದ್ರೆ ಅತ್ತೆಗೆ ಮಾವವರಿಗೆಲ್ಲ ದೊಡ್ಡತ್ತೆಯವರೆಲ್ಲ ಹೇಗ್ ಮಾತಾಡ್ತಾರೆ ಗೊತ್ತಾ? ಆಲ್ರೆಡಿ ಅಲ್ಲಿ ಜಗಳಗಳೆಲ್ಲ ಸ್ಟಾರ್ಟ್ ಆಗಿದೆ, ಮತ್ತೆ ಇನ್ನು ದೊಡ್ಡ ರಾಧಾಂತ ಆಗುತ್ತೆ. ನಮ್ಮನೇಲಿ ಯಾರು ಆ ರೀತಿ ಅನ್ಕೊಳ್ಳಲ್ಲ, ನಾನೇನು ಅಂತ ಇಡೀ ಕುಟುಂಬಕ್ಕೆ ಗೊತ್ತು ಅಂತ ಹೇಳ್ತಾ ಇರ್ತಾನೆ. ಆಗ ಸರಿ ಬಿಡಿ, ನಿಮಗೆ ಎಷ್ಟ್ ಹೇಳಿದ್ರು ಅಷ್ಟೇನೆ ಅಂತ ಹೇಳಿ ಆರ್ಡರ್ ಮಾಡಿರೋ ಫುಡ್ ಬಂದಿರುತ್ತೆ, ಅದನ್ನ ತಿಂತ ಏನಿದು ಕ್ಯಾಶು ಉಪ್ಪಿಟ್ಟ, ಇದ್ರಕ್ಕಿಂತ ನಮ್ಮ ಅತ್ಗೆ ಮಾಡೋದೇ ಉಪ್ಪಿಟ್ಟು ಚೆನ್ನಾಗಿರುತ್ತೆ, ಇದ್ರಗಿಂತ ನೀನ್ ಎಲ್ಲೋದ್ರೂ ನಿಮ್ ಅತ್ಗೆಗಳ್ನ ಬಿಡೋದಿಲ್ಲ ಅಲ್ಲ, ಜಪ ಮಾಡ್ತಾ ಇರ್ತೀಯ ಅತ್ಗೆ ಅತ್ಗೆ ಅಂತ, ಈಗ ಸದ್ಯಕ್ಕಾಗೋ ಅಷ್ಟ್ ತಿನ್ನು, ಮನೆಗೋದ್ಮೇಲೆ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅದ್ಯಾಕ ಅನಾಮಿಕಾ ಆ ರೀತಿ ಹೇಳ್ತೀಯಾ? ನಮ್ ಅತ್ಗೆ ಮಾಡಿರೋ ರುಚಿನ ನೀನ್ ಒಂದ್ ದಿವ್ಸ ತಿನ್ ನೋಡು, ಆಗ ನೀನು ಕಳ್ದೆ ಹೋಗ್ಬಿಡ್ತೀಯ ಅಂತ ಹೇಳ್ತಾ ಇರ್ದೆ. ಸಾಕು, ನೀನ್ ತಿಂತಿದ್ಯಲ್ಲ, ನೀನ್ ಅನ್ಭವ್ಸು ಸಾಕು ಅಂತ ಹೇಳ್ತಾ ಇರ್ತಾಳೆ. ಆಗ ಅಟ್ ಎ ಟೈಮ್ಗೆ ಅಪ್ಪು ಅಲ್ಲಿ ನಿಂತಿ ಅವ್ರ ಮ್ಯಾನೇಜರ್ ಜೊತೆ ಮಾತಾಡ್ತಾ ಇರ್ತಾಳೆ. ಏನ್ ಇವಳು ಇಲ್ಲಿದ್ದಾಳಲ್ಲ ಅಂತ ಯೋಚನೆ ಮಾಡಿ ಹೇಗೋ ಅಪ್ಪು ನಮ್ ಕಡೆನೆ ನೋಡ್ತಾಳನ್ಸುತ್ತೆ, ನೋಡ್ಲಿ ನೋಡ್ಲಿ ಕವಿ ಜೊತೆ ನಾನ್ ಹೇಗಿದ್ದೀನಿ ಅಂತ ಅವಳು ನೋಡಿ ಹುರ್ಕೋಬೇಕು ಅಂತ ಇನ್ನ ಅವನ್ ಮೇಲೆ ತುಂಬಾ ಪ್ರೀತಿ ಇರೋ ತರ ನಾಟಕ ಆಡ್ತಾ ಇರ್ತಾಳೆ. ಕವಿ ಏನ್ ಬೇಕು ನಿನ್ಗೆ, ಐಸ್ ಕ್ರೀಮ್ ಬೇಕಾ, ಐಸ್ ಕ್ರೀಮ್ ಆರ್ಡರ್ ಮಾಡು ಅಂತ ಹೇಳಿ ಐಸ್ ಕ್ರೀಮ್ನ ಆರ್ಡರ್ ಮಾಡ್ತಾಳೆ. ಇನ್ನೇನ್ ಅಪ್ಪು ಈ ಕಡೆ ತಿರ್ಗೋ ಅಷ್ಟರಲ್ಲಿ ಕವಿ ತಗೋ ಐಸ್ ಕ್ರೀಮ್ ಅಂತ ಅವನ್ ಬಾಯಿಗೆ ಅವಳು ತಿನ್ನಿಸ್ತಾ ಇರ್ತಾಳೆ. ಅದನ್ ನೋಡಿ ಅಪ್ಪುಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಛೇ, ನನ್ ಯಾರನ್ನ ನೋಡ್ಕೋಬ ನನ್ ಯಾರನ್ನ ನೋಡ್ಬಾರ್ದು ಅನ್ಕೊಂತೀನೋ ಅವ್ರನ್ನೇ ನೋಡೋ ತರ ಆಗುತ್ತಲ್ಲಪ್ಪ ಅಂತ ಅವಳು ತುಂಬಾ ಬೇಜಾರಾಗ್ತಾ ಇರ್ತಾಳೆ. ಆಗ ಅನಾಮಿಕಾ ಅವಳು ಕೋಪ ಮಾಡ್ಕೊಂಡಿರೋದನ್ನ ನೋಡಿ ಒಳಗೊಳಗೆ ಖುಷಿ ಪಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಏನ್ ಮೇಡಮ್ ಅವ್ರಿಗೆ ಅಷ್ಟ್ ಬೇಗ ನನ್ ಮೇಲೆ ಪ್ರೀತಿ ಉಕ್ಬಿಟ್ಟಿದೆ, ಎಲ್ಲರೂ ನೋಡ್ತಿದಾರಲ್ಲ, ಯಾಕ್ ಮತ್ತೆ ನಿಮ್ಗೆ ಆ ತರ ಒರಟಾಗಿ ಮಾತಾಡೋದು ಅಂತ. ಸರಿ ಆರಾಮಾಗಿ ತಿನ್ನಿ ಅಂತ ತಿನ್ನಿಸ್ತಾ ಇರ್ತಾಳೆ. ಅಪ್ಪು ನೋಡೋವರ್ಗೂ ನೋಡಿ ಮತ್ತೆ ಇವರಿಬ್ರು ಮಧ್ಯೆ ಬರೋದ್ ಬೇಡ ಅಂತ ಆ ಕಡೆ ಮರೆ ಹೋಗಿರ್ತಾಳೆ. ನೋಡಿದ್ರೆ ಅವಾಗ ಅವಳ ನಿಸ್ವರೂಪ, ಬೇಡ ನನ್ಗೆ ಎಲ್ಲರೂ ನೋಡ್ತಿದ್ದಾರೆ, ನಾನ್ ನಿಮಗ್ ತಿನ್ಸಲ್ಲ, ನಿಮಗ್ ಕೈ ಕಾಲ್ ಕೊಟ್ಟಿಲ್ವಾ ದೇವ್ರು, ತಿನ್ಕೊಳ್ಳಿ ಅಂತ ಹೆಸದ್ ಬಿಡ್ತಾಳೆ. ಆಗ ಯಾಕ ಅನಾಮಿಕಾ ಒಂದೊಂದ್ ನಿಮಿಷಕ್ಕೆ ಒಂದೊಂದ್ ತರ ಮಾತಾಡ್ತಿದ್ಯಾ, ಏನೂ ಇಲ್ಲ ಬೇಗ ತಿನ್ನಿ ಫಸ್ಟ್ ಹೋಗೋಣ ಅಂತ. ಈ ಕಡೆ ನೋಡಿದ್ರೆ ರಾಜ್ ಕಾವ್ಯ ಡಿಸೈನ್ಸ್ ಮಾಡಿರೋದ್ನ ತಗೊಬಂದಿ, ಇದೇನು ಡಿಸೈನ್ಸ್ ಅಂತಾರ, ಈ ಡಿಸೈನ್ಸ್ ನನಗ್ ಓಕೆ ಆಗಿಲ್ಲ, ಫಸ್ಟ್ ಇದ್ ಯಾರು ಡಿಸೈನ್ಸ್ ಮಾಡಿದ್ದು? ಸರ್ ಮೇಡಮ್ಮೇ. ಮೇಡಮ್ಮ ಯಾರೋ ಗೊತ್ತಿಲ್ಲ, ನನಗೆ ಈ ಡಿಸೈನ್ಸ್ ಇಷ್ಟ ಆಗಿಲ್ಲ, ಬೇರೆ ಡಿಸೈನ್ಸ್ ಹಾಕೋಡಿ ಅಂತ ಕಾವ್ಯನ್ ಮುಂದೆನೆ ಆ ಪೇಪರ್ನ ಎಸೆದ್ಬಿಟ್ಟು ಹೋಗ್ತಾನೆ. ಸರ್ ನಿಮ್ ವೈಫೇ ಅಲ್ವಾ ಸರ್ ಹಾಕಿರೋದು ಅಂತ ಶ್ರುತಿ ಹೇಳ್ತಿದ್ರು. ಇದು ಆಫೀಸ್, ವೈಫ್ ಏನಿದ್ರು ಮನೇಲಿ, ಎಲ್ಲಿ ಏನೇನ್ ಇರ್ಬೇಕೋ ಇದು ಎಂಪ್ಲಾಯಿ ವರ್ಕ್ ಮಾಡೋ ಜಾಗ, ಅವಳು ಸಹ ಎಂಪ್ಲಾಯೇ, ಈಗ ಇಲ್ಲಿ ಗಂಡ ಹೆಂಡ್ತಿ ಅನ್ನೋ ಪ್ರಶ್ನೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಸರ್ ಆಯ್ತು ಬಿಡಿ ಸರ್, ನಿಮ್ಗೆ ಇದಿಷ್ಟ ಆಗ್ಲಿಲ್ವಾ, ನಾನ್ ಬೇರೆದ್ ಹಾಕೊಡ್ತೀನಿ ಅಂತ ಕಾವ್ಯನು ಸಹ ಹೇಳ್ತಾ ಇರ್ತಾಳೆ. ಇನ್ನೇನ್ ಆ ಪೇಪರ್ ಬಿದ್ದಿರೋದ್ನೆಲ್ಲ ಶ್ರುತಿ ಎತ್ಕೊಳ್ಳೋ ಅಷ್ಟೊತ್ತಿಗೆ ಶ್ವೇತಾ ಫೋನ್ ಮಾಡ್ತಾಳೆ. ರಾಜ್ ಎಲ್ಲಿದ್ಯಾ? ನಾನು ಆಫೀಸಲ್ಲಿದ್ದೀನಿ ಶ್ವೇತಾ, ಇಮ್ಮಿಡಿಯೇಟ್ಲಿ ಬಾ, ಇಲ್ಲಿ ಅರವಿಂದ್ ಬಂದಿದ್ದಾನೆ ಅಂತ ಹೇಳ್ತಾ. ಏನು ಅರವಿಂದ್ ಬಂದಿದ್ದಾನ? ನೀನು ಅವನ್ ಬಾಗಿಲು ತಟ್ಟಿದ್ರು ತೆಗಿಯಕ್ ಹೋಗ್ಬೇಡ, ನಾನ್ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆ ವಿಚಾರನ ಕಾವ್ಯ ಕೇಳಿಸ್ಕೊಂತಾ ಇರ್ತಾಳೆ. ಯಾರ್ ಜೊತೆ ಮಾತಾಡ್ತಿದ್ದಾರೆ ಇವ್ರು, ಅದೇ ಶ್ವೇತಾನೇನಾ, ಎಂತಕ್ಕೆ ಇವ್ರು ಇಷ್ಟು ಗಾಬರಿ ಆಗಿದ್ದಾರೆ ಅಂತ ಯೋಚನೆ ಮಾಡ್ತಾ ಹಾಗೆ ನಿಂತಿರ್ತಾಳೆ. ಸರಿ ಅಂತ ರಾಜಿನ ಹಿಂದೆ ಮುಂದೆ ನೋಡ್ದೆ ಅಲ್ಲಿಂದ ಹೊರಟ್ಬಿಡ್ತಾನೆ. ಇವ್ರೇನ್ ಎಲ್ಲಿಗೆ ಹೋಗ್ತಿದ್ದಾರೆ? ಅವಳಿರೋ ಮನೆಗೆ ಹೋಗ್ತಿದ್ದಾರೆ ಅನ್ಸುತ್ತೆ, ಹೋಗೋಣ, ಬಾಗ್ಲು ಬೇರೆ ತೆಗಿಬೇಡ ಅಂತಿದ್ದಾರೆ.
ಯಾರ್ ಮನೆ ಇರ್ಬೋದು ಅಂತ ಅವಳು ತುಂಬಾ ಗಾಬರಿ ಪಟ್ಕೊಂಡು ಸುಮ್ನೆ ಕಾವ್ಯ ಇನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಶ್ವೇತಾ ಅವ್ರ ಗಂಡ ಅವಳಿಗೆ ಹೊಡಿತಾ ಇರ್ತಾನೆ. ಏನು ನಿನ್ ಆಸ್ತಿ ಇದೆ, ಅಂತಸ್ತಿದೆ ಅಂತ ನಾನ್ ನಿನ್ನ ಮದ್ವೆ ಆದ್ರೆ ಏನ್ ನಿನ್ಗೆ ಇವಾಗ ವಿಚ್ಛೇದನೆ ಬೇಕಾ? ಯಾಕೆ ಯಾರಿದ್ದಾರೆ ಅಂತ ವಿಚ್ಛೇದನ ಕೇಳ್ತಾ ಇದ್ಯಾ? ನಾನ್ ಹೇಳ್ತಾ ಇಲ್ವಾ ನನಗ್ ನಿನ್ ಜೊತೆ ಬದುಕೋಕ್ ಇಷ್ಟ ಇಲ್ಲ, ನನ್ ಪಾಡಿಗ್ ನನ್ನ ಬಿಟ್ಬಿಡು ಅಂತ ಶ್ವೇತಾ ಹೇಳ್ತಿದ್ರು. ಯಾಕ್ ಡಾರ್ಲಿಂಗ್ ಈ ತರ ಹೇಳ್ತ್ಯಾ? ನನಗ್ ನೀನು ಅಂತ ಅಷ್ಟೇ ಇರೋದು. ಈಗ ನಾನೇನೋ ತಪ್ಪು ಮಾಡಿದ್ದೀನಿ, ಸರಿ ಮಾಡ್ಕೊಳ್ತೀನಿ, ಆರಾಮಾಗಿ ನಾವ್ ಸಂಸಾರ ಮಾಡೋಣ ಬಾ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ರು. ಬೇಡ, ನನ್ಗೆ ನೀನ್ ಇಷ್ಟ ಇಲ್ಲ, ನೀನ್ ಯಾವಾಗ ನಾನ್ ನಿನ್ನಿಂದ ದೂರ ಆಗ್ಬೇಕು ಅಂತ ಕಾಯ್ತಾ ಇದ್ದೀನಿ, ನೀನ್ ಯಾವ್ದೇ ರೀತಿ ನನ್ಗೆ ಸಾವಾಸನೂ ಬೇಡ, ನಿನ್ ಗಂಡ ಅಂತಾನೂ ನಾನು ಒಪ್ಕೊಳ್ಳಲ್ಲ ಅಂತ ಅವಳು ಹೇಳ್ತಾ ಇದ್ರು. ಅವ್ನ್ ಹಿಂದೆ ಮುಂದೆ ನೋಡ್ದಿರಾ ಅವಳಿಗೆ ಹೊಡಿತಾನೆ ಇರ್ತಾನೆ. ಏನು ಡೋರ್ ಓಪನ್ ಆಗೋಗಿದೆ, ಯಾರ್ ಬಂದಿದ್ದಾರೆ, ಬಂದ್ಬಿಟ್ಟಿದಾನ ಇವನು ಅಂತ ರಾಜಿನ ಒಳಗಡೆ ಬಂದ್ ನೋಡ್ತಾನೆ. ಮತ್ತೆ ಶ್ವೇತಾ ಮೇಲೆ ಅವ್ನ್ ಕೈ ಎತ್ತದ್ನ ನೋಡಿ ರಾಜೋಗಿ ತಡಿತಾನೆ. ನಿನ್ಗೆ ನಾನು ಬರ್ಬೇಡ ಅಂತ ಹೇಳ್ದೆ ಅಲ್ವಾ ಅರವಿಂದ್, ಯಾಕ್ ಬಂದಿದ್ಯಾ? ಏನು ನಿನ್ ಬಾಯ್ ಫ್ರೆಂಡಿಗೆ ಅಷ್ಟ್ ಬೇಗ ಕಾಲ್ ಮಾಡ್ಬಿಟ್ಟಿದ್ಯಾ? ಮೆಸೇಜ್ ಆಗ್ತಾ ಕಾಲ್ ಮಾಡ್ದ? ನಾನ್ ಏನು ಮಾಡಿಲ್ಲ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ನಾನ್ ಹೇಳದ್ಮೇಲೆ ನೀನ್ ಯಾಕ್ ಬರಕ್ ಹೋದೆ ಅರವಿಂದ್? ಹೇಳು, ನಿಮ್ಮಿಬ್ಬರಿಗೆ ನಾನು ಡಿವೋರ್ಸ್ನ ಈಸ್ಕೊಡ್ತೀನಿ ಅಂತ ಹೇಳ್ದೆ ತಾನೆ, ಮತ್ತ್ಯಾಕೆ ಅವಳಿಗೆ ಬಂದ್ರೆ ನೀನ್ ತೊಂದ್ರೆ ಕೊಡ್ತಾ ಇದ್ಯಾ? ಏ ನಾನು ಅವಳು ಗಂಡ ಹೆಂಡ್ತಿ ಕಣೋ, ನೀನ್ ಯಾವನೋ ಹೇಳಕ್ಕೆ? ನಿನಗ್ ನೆನ್ನೆನೆ ನಾನು ಹೇಳಿದೀನಿ, ಅವಳ ಮನೆ ಹಿಂದೆ ಸುತ್ತಮುತ್ತ ಅವಳಿಗೇನು ತೊಂದ್ರೆ ಕೊಡ್ದಿರಾ ನೋಡ್ಕೊ ಅಂತ ಹೇಳಿದ್ರು ಈಗೆಂತಕ್ ಅವಳಿಗ್ ಬಂದು ಇಷ್ಟ್ ತೊಂದ್ರೆ ಕೊಡ್ತಾ ಇದ್ಯಾ? ಏನು ನಿಮ್ಮಿಬ್ರು ಮಧ್ಯೆ ಅಕ್ರಮ ಸಂಬಂಧ ಇದ್ಯಾ? ಅದಕ್ ನೀವಿಬ್ರು ಇಷ್ಟು ಜೋಡಿ ಹಕ್ಕಿ ತರ ಹಾರಾಡ್ತಾ ಇದ್ದೀರಾ? ಅವಳಿಗೆ ತುಂಬಾ ಬೇಜಾರಾಗಿ ಇನ್ಸಲ್ಟ್ ಆಗ್ತಾ ಇರುತ್ತೆ, ಯಾಕೆ ಇವನು ಈ ರೀತಿ ಮಾತಾಡ್ತಿದ್ದಾನೆ ಅಂತ. ಆಗ ಅವನಿಗೆ ಕೋಪ ಬಂದಿ, ನೀನು ಮಾತಾಡೋದ್ನ ಬಾಯಿಗೆ ಹದ್ದು ಇಟ್ಕೊಂಡ್ ಮಾತಾಡೋದ್ನ ಕಲಿ, ಹೇಗೇಗ್ ಬೇಕೋ ಹಾಗಾಗ್ ಮಾತಾಡೋದಲ್ಲ ಅರವಿಂದ್, ಫಸ್ಟು ತಿಳ್ಕೊ ಅಂತ ಹೇಳ್ತಾ ಇರ್ತಾನೆ. ಈಗ ನಿನ್ನ ಜೈಲ್ಗೆ ಹಾಕೋದು ಒಂದೇ ನಿಮಿಷ ಸಾಕು, ಹಾಕಿಸ್ಬಿಡ್ಬೋದು. ಯಾಕೆ ನನ್ ಫ್ರೆಂಡ್ ನಿನ್ ಗಂಡ ಅಂತ ನಾನ್ ಸುಮ್ನೆ ಬಿಡ್ತಾ ಇದ್ದೀನಿ, ಇಲ್ಲಿಂದ ಸುಮ್ನೆ ಕಳಿಸ್ಕೊಂಡ್ರೆ ಸರಿ ಹೋಗ್ತೀಯ, ಇಲ್ಲ ಅಂದ್ರೆ ಇಮ್ಮಿಡಿಯೇಟ್ಲಿ ನೀನ್ ವರ್ಷ ಪೂರ್ತಿ ಜೈಲಲ್ಲೇ ಇರ್ಬೇಕಾಗುತ್ತೆ, ಆ ಸ್ಥಿತಿಗ್ ತರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಶ್ವೇತಾ ಇನ್ನ ಕುಗ್ಗೋಗ್ಬಿಟ್ಟು ಕೆಳಗ್ ಕುಸ್ತ್ ಬೀಳ್ತಾ ಇರ್ತಾಳೆ. ಶ್ವೇತಾ, ಯಾಕ್ ನೀನ್ ಈ ರೀತಿ ಅಳ್ತಿದ್ಯಾ? ಅವ್ನ್ ಓದ ತಾನೆ, ಬಿಟ್ಟಾಕು, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಅಂತ ಅವಳಿಗೆ ಅವನು ಸಾಂತ್ವನ ಮಾಡ್ತಾ ಇರ್ತಾನೆ. ಕಾವ್ಯ ಇನ್ನೇನು ರಾಜ್ ಇರೋ ಜಾಗನ ತಿಳ್ಕೊಂಡು ಬಂದಿ, ಏನು ಇವ್ರು ಇಲ್ಲಿದಾರ ನೋಡ್ಬೇಕಿತ್ತಂತ ಸೀದಾ ಮರೆ ಮಾಚ್ಕೊಂಡು ಕಿಟ್ಕಿಯಿಂದ ನೋಡ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಮತ್ತೆ ಶ್ವೇತಾ ಇಬ್ರು ಅಕ್ಕಪಕ್ಕ ಇರೋದನ್ನ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ರಾಜ್, ನಾನ್ ಏನಂತ ಬದುಕ್ಲಿ ರಾಜ್, ಯಾರಿಗೋಸ್ಕರ ಅಂತ ಬದುಕ್ಲಿ? ನೀನು ಫಸ್ಟು ಅಳ್ಬೇಡ ಶ್ವೇತಾ, ನನ್ಗೆ ನೋಡಕ್ಕಾಗಲ್ಲ, ನನಗ್ ನೀನು ನಿನಗ್ ನಾನು ಅಷ್ಟೇ ಇರೋದು, ನೀನ್ ಆ ರೀತಿ ಮಾತಾಡಕ್ಕೂ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾನೆ. ಆ ವಿಚಾರನ ಕೇಳಿಸ್ಕೊಂಡು ಕಾವ್ಯಂಗಿನ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ. ರಾಜ್, ನಾನ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನನಗ್ ಜೊತೆ ಯಾವಾಗೂ ನೀನ್ ಇರ್ಲೇಬೇಕು, ನೀನೇನು ಯೋಚನೆ ಮಾಡ್ಬೇಡ Shweta, I am always with you, ನೀನ್ ಯಾವಾಗಿದ್ರು ನನ್ನವಳೆ ಅಂತ ಅವನ್ ಹೇಳ್ತಾ ಇದ್ದಿದ್ ನೋಡಿ ಕಾವ್ಯನ್ಗೆ ಅವನ್ ಮೇಲೆ ಇದ್ರೋ ಮನ್ಸು ಇನ್ನು ಕಲ್ಲಾಗೋಗಿರುತ್ತೆ. ಅವನ್ನ ನೋಡಿ ಅವಳು ತುಂಬಾ ಕಣ್ತುಂಬಾ ಹೇಳ್ತಾ ಇರ್ತಾಳೆ. ಈ ಕಡೆ ಶ್ವೇತಾ ನೋಡಿದ್ರೆ, ರಾಜ್ ನೀನ್ ಇಲ್ಲೇ ಇರು, ಎಲ್ಲಿಗೂ ಹೋಗ್ಬೇಡ ಅಂತ ರಾಜ್ ಹತ್ರ ಹೋಗಿ ಹೆಗಲ್ ಮೇಲೆ ಮಲ್ಕೊಂಡಿರ್ತಾಳೆ. ಅದನ್ ನೋಡಿ ಕಾವ್ಯನ್ಗೆ ತುಂಬಾ ಅಂದ್ರೆ ತುಂಬಾ ಶಾಕ್ ಆಗಿ ಸ್ಥಗಿತಗೊಂಡ್ಕೊಂಡಿರ್ತಾಳೆ. ಈಗ ಕಾವ್ಯ ಅನ್ಕೊಂಡಿರೋ ಹಾಗೆ ಅವ್ರಿಬ್ರು ಮಧ್ಯೆ ಸಂಬಂಧ ಇರೋ ವಿಚಾರ ರಾಜ್ನ ಕಡಖಂಡಿತವಾಗಿ ಕೇಳ್ತಾಳ. ಈ ಕಡೆ ನೋಡಿದ್ರೆ ಈ ಕಡೆ ನೋಡಿದ್ರೆ ಅಪ್ಪುನ ಹೇಗಾದ್ರೂ ಮಾಡಿ ಕಲ್ಯಾಣಿಂದ ನಾವು ಪರ್ಮನೆಂಟ್ ಆಗಿ ದೂರ ಮಾಡ್ಬೇಕು ಅಂತ ಅನಾಮಿಕಾ ಸ್ಕೆಚ್ ಹಾಕೊಂಡು ಅನಾಮಿಕಾ ನೋಡಿದ್ರು ನೋಡ್ದಿರಂಗೆ ಅಪ್ಪುನ ಬಹಿಷ್ಕಾರ ಮಾಡ್ತಿದ್ದಾಳ ಅನ್ನೋದ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.